ನಮಸ್ತೆ family, welcome back Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸಾಕಷ್ಟು ಜನ ನನ್ನ ಕತೆಗೆ ಪ್ರೋತ್ಸಾಹ ನೀಡ್ತಾ ಇದ್ದೀರಾ, ಹಾಗೆ ಎಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ thank you so much. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದೆ ಹೋಗ್ತಾ ಹೋಗ್ತಾ ಈ ಕತೆ ಇನ್ನೊಂದು ಹಂತಕ್ಕೆ ಸೇರೋ ಹಂತಕ್ಕೆ ಬಂದಿದ್ದೀವಿ ನಾವು. ಆಲ್ರೆಡಿ ಇವತ್ತಿನ ಕಥೆಯಲ್ಲಿ ಸಾಕಷ್ಟು ಕುತೂಹಲಕಾರಿ ಹಾಗೆ ಒಂದಿಷ್ಟು ಪಾತ್ರಗಳು ಆ್ಯಡ್ ಆಗುತ್ತೆ. ಸೊ ಇನ್ನಷ್ಟು ಕತೆಗೆ ಮೆರುಗು ತರುತ್ತೆ. ಸೊ ಯಾರು ಮಿಸ್ ಮಾಡಬೇಡಿ. ಸೊ ಯಾರೆಲ್ಲ ನನ್ನ ಪಾರ್ಟ್ ಒನ್ನಿಂದ ಪಾರ್ಟ್ ಸಿಕ್ಸ್ ತನಕ ಯಾರೆಲ್ಲ ಮಿಸ್ ಮಾಡಿದರೆ, ಸೊ ಇವತ್ತಿನ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ಪಾರ್ಟ್ ಒನ್ನಿಂದ ನೋಡಿ, ಚೆಕ್ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ಕತೆಗೆ ಹೋಗೋಣ ಬನ್ನಿ.
ಹೀಗೆ ಕಾಲ ಕಳೆಯುತ್ತಿರುವಾಗ ಸ್ವಲ್ಪ ಸಮಯದಲ್ಲಿ ದೇಯಿ ಬೈದೆದಿಯವರು ಗರ್ಭವತಿಯಾಗುತ್ತಾರೆ. ಅವರು ತುಂಬು ಗರ್ಭಿಣಿಯಾಗಿರುವಾಗ ಪಡುಮಲೆಯ ಪೆರುಮಾಡ ಬಲ್ಲಾಳರಿಗೆ ಕಾಲಿಗೆ ಮೃಗ ಬೇಟೆ ಮಾಡುವಾಗ ವಿಷದ ಕಾಟೇರಿ ಮುಳ್ಳು ಚುಚ್ಚಿ ಬೀಡಿಗೆ ಬೀಡೆ ಕಂಗಾಲಾಗುತ್ತದೆ. ಅರಮನೆ ಸ್ಮಶಾನ ಮೌನವಾಗುತ್ತದೆ. ಬಲ್ಲಾಳರ ಕಾಲು ನಂಜು ತುಂಬಿ ಊದಿಕೊಳ್ಳುತ್ತದೆ. ಯಾವ ಮದ್ದೂ ಮಾಡಿದರೂ ಪ್ರಯೋಜನವಿಲ್ಲ. ಸಾಕಷ್ಟು ಜನ ಪಂಡಿತರಿಂದ ಔಷಧಿ ಮಾಡಿದರೂ ಯಾವ ಔಷಧಿಯೂ ನಾಟದೇ ಹೋದಾಗ ದೇಯಿ ಬೈದೆದಿಯವರನ್ನು ಕರೆತರಲು ಆಳುಗಳನ್ನು ಕಳಿಸುತ್ತಾರೆ. ಆದರೆ ತುಂಬು ಗರ್ಭಿಣಿಯಾಗಿದ್ದ ದೇಯಿ ಬೈದೆದಿಯವರು ನನಗೆ ಬರಲು ಸಾಧ್ಯವಿಲ್ಲ, ನನ್ನನ್ನು ಮನ್ನಿಸಬೇಕು ಎಂದು ಹೇಳಿ ಕಳಿಸುತ್ತಾರೆ. ಅರಮನೆಗೆ ಮರಳಿ ಬಂದ ಆಳುಗಳು ದೇಯಿ ಬೈದೆದಿಯವರ ಪರಿಸ್ಥಿತಿಯನ್ನು ವಿವರಿಸಿದಾಗ ಅರಸರು ತಮ್ಮ ಪಲ್ಲಕ್ಕಿಯನ್ನೇ ಅವರನ್ನು ಕರೆತರಲು ಕಳಿಸುತ್ತಾರೆ. ಅರಸರು ಪಡುತ್ತಿದ್ದ ನೋವಿನ ಗಾಂಭೀರ್ಯತೆಯನ್ನು ಮನಗಂಡ ದೇಯಿ ಬೈದೆದಿ ಅವರು ಅರಮನೆಗೆ ಹೋಗಲು ನಿರ್ಧರಿಸುತ್ತಾರೆ. ಆದರೆ ಅವರು ಕಳಿಸಿಕೊಟ್ಟಂತಹ ಪಲ್ಲಕ್ಕಿಯಲ್ಲಿ ಕೂರದೆ ಪಲ್ಲಕ್ಕಿಯಲ್ಲಿ ತನ್ನ ಔಷಧಿ ಪೆಟ್ಟಿಗೆಯನ್ನು ಇಟ್ಟು ಕಷ್ಟಪಟ್ಟು ನಡೆದುಕೊಂಡೇ ಅರಮನೆಗೆ ಹೋಗುತ್ತಾರೆ. ತುಂಬು ಗರ್ಭಿಣಿಯಾಗಿದ್ದ ದೇಯಿ ಬೈದೆದಿಯವರು ಔಷಧೋಪಚಾರ ಮಾಡಿ ಸದರದ ಕಟ್ಟು ಹಾಕಿ ಗುಣಪಡಿಸುತ್ತಾರೆ. ಔಷಧೋಪಚಾರಕ್ಕೆ ಬಂದ ದೇಯಿ ಬೈದೆದಿಯವರಿಗೆ ಬೀಡಿನಲ್ಲಿಯೇ ಹೆರಿಗೆ ನೋವು ಕಾಣಿಸಿಕೊಂಡಿದ್ದರಿಂದ ಬೀಡಿನ ಕೋಣೆಯೊಂದರಲ್ಲಿ ಅವಳಿ ವೀರರಾದ ಕೋಟಿ ಚೆನ್ನಯ್ಯರಿಗೆ ಜನ್ಮ ನೀಡುತ್ತಾರೆ. ಹೆರಿಗೆಯಾಗಿ ಹದಿನಾರನೇ ದಿನ ಗೆಂದಾಳೆಯ ಸೋಗೆ ಮೈಮೇರೆ ಬಿದ್ದು ದೇಯಿ ಬೈದೆದಿಯವರು ದೇವರ ಪಾದ ಸೇರುತ್ತಾರೆ. ಮುದ್ದಾದ ಮಕ್ಕಳಿಗೆ ಬೀಡಿನ ಬಲ್ಲಾಳರ ಆಶ್ರಯದಲ್ಲಿ ಪೋಷಣೆ ಲಭಿಸಿದರು. ಎರಡು ವರ್ಷ ಪ್ರಾಯದ ನಂತರ ಅತ್ತೆಯಾದ ಸೋಮು ಬೈದೆದಿಯವರು ಮಕ್ಕಳ ಮೇಲ್ವಿಚಾರಣೆ ನೋಡಿಕೊಳ್ಳುತ್ತಾರೆ. ಏರಜೆ ಬರ್ಕೆಯ ಕೆಲಸ ಕಾರ್ಯಗಳ ಜವಾಬ್ದಾರಿ ಎಡ್ಮೂರ ದಯ್ಯು, ಕೆಲತ ಪೇರಣರು ಮತ್ತು ತನ್ನಿಮಾನಿಗರದ್ದಾಗಿರುತ್ತದೆ. ಹೀಗೆ ಸೋಮು ಬೈದೆದಿಯವರ ಆಶ್ರಯದಲ್ಲಿ ಬೆಳೆದ ಕೋಟಿ ಚೆನ್ನಯರು ಬೆಳೆಯುತ್ತಾ ಯುವಕರಾಗುತ್ತಾರೆ. ಒಳಗಿನಿಂದ ಕೋಟಿ ಚೆನ್ನಯರು ಮತ್ತು ಹೊರಗಿನಿಂದ ಎಡ್ಮೂರ ದಯ್ಯು, ತನ್ನಿಮಾನಿಗ ಮತ್ತು ಕೆಲತ ಪೆರಣರು ಒಟ್ಟಿಗೆ ಬೆಳೆಯೋದಕ್ಕೆ ಸೋಮು ಬೈದೆದಿ ಕಾರಣಕರ್ತರಾಗುತ್ತಾರೆ. ಕೋಟಿ ಚೆನ್ನಯರಿಗೆ ಬಾಲ್ಯದಲ್ಲಿ ಬೆರ್ಮೆರೆ ಗುಡಿಯಲ್ಲಿ ಅಕ್ಷರಾಭ್ಯಾಸ, ಪಡುಮಲೆಯ ಅರಮನೆಯಲ್ಲಿ ಓದುಬರಹ ಮತ್ತು ಉಡುಪಿ ಜಿಲ್ಲೆಯ ಪಾಂಗಾಳದ ಬಲಿಪ ನಾನಯರ ಪಿಲಿಪ ನಾನಯರ ಗರಡಿಯಲ್ಲಿ ಮಲ್ಲಯುದ್ಧ, ಮುಷ್ಟಿಯುದ್ಧ ಮುಂತಾದ ಗರಡಿ ವಿದ್ಯಾಭ್ಯಾಸ ನಡೆಯುತ್ತದೆ. ಕೋಟಿ ಚೆನ್ನಯರು ಸೂರ್ಯದ ಚತುರತೆಯಲ್ಲಿ ಪಳಗಿದರೆ ಎಡ್ಮೂರದಯ್ಯು ಕಲತ ಪೆರಣರು ಬಿಲ್ಲುಗಾರಿಕೆ, ಈಡುಗಾರಿಕೆಯಲ್ಲಿ ಚತುರರಾಗಿ ಜೊತೆ ಜೊತೆಯಾಗಿ ಬೆಳೆಯುತ್ತಾರೆ. ವಾಡಿಕೆಯಂತೆ ಮಹಾಲಯದಲ್ಲಿ ಮಾಲಕರಿಯದ ಬೇಟೆ ನಡೆಸುವುದು ರೂಢಿ. ಆ ಸಮಯಕ್ಕೆ ಕಷ್ಟಪಟ್ಟು ಬೆಳೆಸಿದ ಪೈರನ್ನು ತಿನ್ನಲು ಕಾಡಿನಿಂದ ಪ್ರಾಣಿಗಳು ನಾಡಿಗೆ ನುಗ್ಗಿ ತೊಂದರೆ ಕೊಡುತ್ತವೆ. ಅದಕ್ಕಾಗಿ ಎಡ್ಮೂರ ಬಾರಿ ಬಲ್ಲಾಳರಿಂದ ಮಾಲಕರಿಯದ ಬೇಟೆಗೆ ಸಿದ್ಧತೆ ನಡೆಯುತ್ತದೆ. ರಾಜಬೀದಿಗಳಲ್ಲಿ ಡಂಗೂರ ಹೊಡೆಸುತ್ತಾರೆ. ಏರಜೆ ಬರ್ಕೆಯ ಕೋಟಿ ಚೆನ್ನಯರಿಗೆ ಓಲೆ ಬರುತ್ತದೆ. ಜೊತೆಗೆ ಕಾಡು ಬೇಟೆಯಲ್ಲಿ ನಿಸ್ಸೀಮರಾದ ಮತ್ತು ಇಟ್ಟ ಗುರಿ ಬಿಟ್ಟ ಬಾಣ ರಾಮಬಾಣಕ್ಕೆ ಸರಿಸಮಾನವಾದ ಈಡುಗಾರರೆನಿಸಿದ ಮುಗೇರವೀರರಾದ ಎಡ್ಮೂರದಯ್ಯು ಮತ್ತು ಪೆರಣರನ್ನು ಬೇಟೆಗೆ ಬರುವುದಕ್ಕೆ ಓಲೆ ಬರುತ್ತದೆ. ಹಾಗೆ ಕಾಡು ಬೇಟೆಯಲ್ಲಿ ಯಾರು ಸೇರಬೇಕು, ಯಾರು ಸೇರಬಾರದು ಎಂಬ ನಿರ್ಧಾರವಾಗುತ್ತದೆ. ಆಗ ಬಂದೂಕು ಹಿಡಿದ ಬೇಡವರು, ಈಟಿ ಹಿಡಿದ ಈಟಿಗಾರರು, ಸುರಿಯ ಹಿಡಿದ ಬಿರುವರು, ಬಿಲ್ಲು ಬಾಣ ಹಿಡಿದ ಮುಗೇರರು, ಬೇಟೆ ನಾಯಿಯನ್ನು ಬೇಟೆಗೆ ತಂದ ಮಲ್ಲವರು ಇವರೆಲ್ಲ ಸೇರಬೇಕೆಂಬ ತೀರ್ಮಾನವಾಗುತ್ತದೆ. ಹಾಗೆಯೇ ಕೋಟಿ ಚೆನ್ನಯರು ಬೈನೆ ಮರದ ಬಿಲ್ಲು ಬಾಣ, ಬೇಡರು ಬಿದಿರಿನ ಬಿಲ್ಲು ಬಾಣ ಮಾಡಿ ಬೇಟೆಗೆ ಸಜ್ಜಾಗುತ್ತಾರೆ. ಎಡ್ಮೂರದಯ್ಯು ಕೆಲತ ಪೆರಣರು ಅಡಿಕೆ ಮರದ ಕುಂದನದ ಬಿಲ್ಲು ಬಾಣ ಮಾಡಿಸುತ್ತಾರೆ. ಬಡಗು ಬದಿಗೆ ಬಾಗಿದ ಅಡಿಕೆ ಮರದ ಬುಡದಲ್ಲಿ ವೀಳೆದೆಲೆ ಅಡಿಕೆ ಇಟ್ಟು ಪ್ರಾರ್ಥಿಸಿ ಮುಂದಿನ ಅಮಾವಾಸ್ಯೆಯ ದಿನ ಕಡಿದು ಬುಡದ ತುಂಡನ್ನು ಕಾಂತೇಶ್ವರ ದೇವರಿಗೆ ಬಿಟ್ಟು ತುದಿ ತುಂಡನ್ನು ಕೋಟೇಶ್ವರ ದೇವರಿಗೆ ಕೊಟ್ಟು ನಡುತುಂಡಿನಿಂದ ಬಿಲ್ಲು ಬಾಣ ತಯಾರಿಸುತ್ತಾರೆ. ಹೀಗೆ ಅಡಿಕೆ ಮರದ ಕುಂದನದಲ್ಲಿ ಬಿಲ್ಲು ಬಾಣ ಮಾಡಿಸಿಕೊಂಡು ಮುಗೇರ ವೀರರಾದ ಎಡ್ಮೂರದಯ್ಯು ಮತ್ತು ಪೆರಣರು ಬೇಟೆಯ ಗುಂಪನ್ನು ಸೇರಿಕೊಳ್ಳುತ್ತಾರೆ. ಮುಗೇರರ ಬಗ್ಗೆ ತಿಳಿದು ಕೂಡ ಕೋಟಿ ಚೆನ್ನಯರು ಬೇಕಂತಲೇ ಹೀಗೆ ಕೇಳುತ್ತಾರೆ. ಹೌದು ದಯ್ಯು, ಬೇಟೆಗೆ ಹೊರಟಿದ್ದೀಯಾ? ಬೇಟೆಗೆ ಹೋಗುವ ಕಾಡಿನ ಹೆಸರು ಹೇಳುತ್ತೀರಾ ಎಂದು ಕೇಳುವಾಗ ದಯ್ಯು ಮುಡಾಯಿಡು ಕೆಮುಲಾಜಮಲೆ, ಪಡ್ಡಾಯಿಡು ಪಡುಮಲೆ, ತೆಂಕಾಯಿಡು ಸೀಮುಲ್ಲಾ ಸೀಕೋಟೆ, ಬಡಕ್ಕಾಯಿಡು ಬೇವೂರಿ ಬೆತ್ತಡ್ಕ, ನಡುಟ್ಟು ಉಂಡು ರೆಂಜಾರಮಲೆ, ಪೂರ್ವಕ್ಕೆ ಕೆಮುಲಾಜಮಲೆ, ಪಶ್ಚಿಮಕ್ಕೆ ಪಡುಮಲೆ, ದಕ್ಷಿಣಕ್ಕೆ ಸೀಮುಲ್ಲ ಸೀಕೋಟೆ, ಉತ್ತರಕ್ಕೆ ಬಡಕಾಯ ಬೇವೂರಿ ಬೆತ್ತಡ್ಕ, ನಡುವಲ್ಲಿ ಉಂಟು ರಂಜಾರ ಮಲೆ ಇದೆ ಎಂದು ಉತ್ತರಿಸುತ್ತಾನೆ. ಆಗ ಕೋಟಿ ಚೆನ್ನಯರು ಕಾಡು ಪುದರ್ ಪಂಡನೆ, ದಯ್ಯೋ ಮುರುಗದ ಪುದರ್ ಪನುವನ ಅಂದರೆ ಅಲ್ಲಿರುವ ಪ್ರಾಣಿಗಳ ಹೆಸರು ಹೇಳು ಎಂದು ಕೇಳುತ್ತಾರೆ. ಆಗ ಮುಗೇರರು ಬಣ್ಣಲ್ಲ ಬಲಿಪೆ, ಮೀಸೆ ಉಲ್ಲ ಪಿಲಿ, ಮರಪತ್ತಿ ಚನಿಲೆ, ನೆಲಪತ್ತಿಯೋಡು, ಕೊಟ್ಟೆ ಕಣ್ಣ ಮೊಲ, ದಾಡೆದ ಪಂಜಿ ಎಂದು ಪ್ರಾಣಿಗಳ ಹೆಸರನ್ನು ಹೇಳುತ್ತಾರೆ. ಇಷ್ಟನ್ನು ಕೇಳಿ ಕೋಟಿ ಚೆನ್ನಯರು ಸುಮ್ಮನಾಗುತ್ತಾರೆ. ನಂತರ ನಾಯಿಕಾರ ಮಲ್ಲು ತನ್ನ ಕಟ್ಟಿಹಾಕಿ ಸಾಕಿದ ಮತ್ತು ಬಿಟ್ಟು ಸಾಕಿದ ನಾಯಿಗಳೊಂದಿಗೆ ಸೇರಿಕೊಳ್ಳುತ್ತಾನೆ. ದೋಣಿಯ ಅಂಬು ತನ್ನ ನಾನಾ ತರದ ಬಲೆಗಳೊಂದಿಗೆ ಬೇಟೆಯಲ್ಲಿ ಸೇರಿಕೊಳ್ಳುತ್ತಾನೆ. ವಿಧ ವಿಧವಾದ ಆಯುಧಗಳೊಂದಿಗೆ ಬೇಟೆಗಾರರು ಸಿದ್ಧರಾಗುತ್ತಾರೆ. ಬೇಟೆಗಾರರ ಗುಂಪು ಪೆರುಮಾಲೆ ಕಾಡಿನ ಕಡೆಗೆ ನಡೆಯುತ್ತದೆ. ಘೋರ ಕಾನನದಲ್ಲಿ ಏಳು ಇರುಳು ಎಂಟು ಹಗಲು, ಏಳು ಇರುಳು ಎಡುಮ ಪಗೆಲು ಬೇಟೆ ನಡೆಸಿದರೂ ಒಂದೇ ಒಂದು ಪ್ರಾಣಿ ಕಣ್ಣು ಸೋರಿಗೆಗೆ ಕಾಣಿಸುವುದಿಲ್ಲ. ಇದೇನು ಸೋಜಿಗ ಎಂದು ಬೇಟೆಗೆ ಬಂದವರೆಲ್ಲ ಬೇಸತ್ತು ದಣಿದು ಸುಣ್ಣವಾಗುತ್ತಾರೆ. ಇದರಲ್ಲಿ ಏನಾದರೂ ಪ್ರಮಾದವಾಗಿರಬೇಕೆಂದು ಕೋಟಿ ಚೆನ್ನಯರು ಕಾಡು ಬೇಟೆಯನ್ನು ತೊರೆದು ನಾಡಿಗೆ ಮರಳುತ್ತಾರೆ. ದಾರಿಯಲ್ಲಿ ಒಂದು ಮರದ ಕಟ್ಟೆಯಲ್ಲಿ ಒಬ್ಬ ಬ್ರಾಹ್ಮಣ ಹುಡುಗ ಕುಳಿತಿರುವುದನ್ನು ಕಾಣುತ್ತಾರೆ. ಬೆರ್ಮೆದೇವರು ಬ್ರಾಹ್ಮಣ ಮಾಣಿಯ ರೂಪದಲ್ಲಿ ಕುಳಿತಿರುತ್ತಾರೆ. ಅಲ್ಲಿ ದಾರಿಹೋಕರಿಗಾಗಿ ದಣಿವಾರಿಸಿಕೊಳ್ಳಲು ನೀರಿನ ವ್ಯವಸ್ಥೆ ಇತ್ತು. ಕೋಟಿ ಚೆನ್ನಯರು ಕಟ್ಟೆಯ ಮೇಲೆ ಕುಳಿತ ಬ್ರಾಹ್ಮಣ ಮಾಣಿಯೊಡನೆ ನೀರು ಕುಡಿಯಲು ಕೇಳುತ್ತಾರೆ. ಆಗ ಆ ಬ್ರಾಹ್ಮಣ ಮಾಣಿ, ನಿಮ್ಮ ಹಿರಿಯರು ಕುಡಿಯುವ ಕಂಚಿಯ ಕೈರಂಕ ಅಲ್ಲಿದೆ, ಅದನ್ನು ತನ್ನಿ ಎನ್ನುತ್ತಾರೆ. ಆಗ ಕೋಟಿ ಚೆನ್ನಯರು, ನಮ್ಮ ಹಿರಿಯರು ಕುಡಿಯುವ ನೀರು ಕುಡಿಯುವ ಕಂಚಿನ ಕೈರಂಕ ನಾವು ಹಿಡಿಯುವುದಿಲ್ಲ, ನಾವು ಮುಟ್ಟುವುದಿಲ್ಲ. ನಾವು ಹಿಡಿಯುವ ಸುರಿಯ ಆಯುಧ ಇದೆ, ಅದನ್ನು ತಿರುಗಿಸಿ ಹಿಡಿಯುತ್ತೇವೆ. ಅದಕ್ಕೆ ನೀವು ನೀರು ಹಾಕಿ, ಅದರ ಮೂಲಕ ನಾವು ನೀರು ಕುಡಿಯುತ್ತೇವೆ ಎನ್ನುತ್ತಾರೆ. ಆ ಪ್ರಕಾರ ಕೋಟಿಯು ತನ್ನ ಸುರಿಯವನ್ನು ತಿರುಗಿಸಿ ಹಿಡಿದು ಬ್ರಾಹ್ಮಣ ಮಾಣಿ ಹಾಕಿದ ನೀರು ಕುಡಿಯುತ್ತಾನೆ. ನಂತರ ಚೆನ್ನಯ್ಯ ತನ್ನ ಆಯುಧವನ್ನು ತಿರುಗಿಸಿ ಬ್ರಾಹ್ಮಣ ಮಾಣಿ ನೀರು ಹಾಕುವಾಗ ಮಾಣಿಯ ಮುಖವನ್ನು ನೋಡುತ್ತಾನೆ. ಕೆಂಪಗೆ ಕೆಂಡದಂತಿರುವ ಚೆನ್ನಯ್ಯನ ಕಣ್ಣಿನ ದೃಷ್ಟಿಯನ್ನು ನೋಡಿ ಬ್ರಾಹ್ಮಣ ಮಾಣಿ ಹೆದರಿ ನಡುಕ ಉಂಟಾಗಿ ಸುರಿಯಕ್ಕೆ ಹಾಕಿದ ನೀರು ಚೆನ್ನಯ್ಯನ ಮೂಗಿನ ಒಳಗೆ ಹೋಗುತ್ತದೆ. ಚೆನ್ನಯ್ಯ ಸಿಟ್ಟುಗೊಂಡು ಬ್ರಾಹ್ಮಣ ಮಾಣಿಯನ್ನು ಕಟ್ಟೆಯ ಸುತ್ತ ಸುತ್ತ ಓಡಿಸುತ್ತಾನೆ. ಆಗ ಕೋಟಿ ತಮ್ಮನನ್ನು ಕರೆದು ಸಮಾಧಾನಗೊಳಿಸುತ್ತಾ, ಬ್ರಾಹ್ಮಣ ಮಾಣಿಗೆ ಹೊರೆಯಬೇಡ, ಒಂದು ವೇಳೆ ನೀನು ಸಿಟ್ಟುಗೊಂಡು ಬ್ರಾಹ್ಮಣ ಮಾಣಿಗೆ ಹೊಡೆದರೆ ನನಗೆ ಹೊಡೆದ ದೋಷ ಬರಬಹುದು, ಅದನ್ನೂ ಕೇಳದೆ ಮುಂದುವರಿದರೆ ನಮ್ಮ ತಾಯಿ ದೇಯಿ ಬೈದೆದಿಗೆ ಹೊಡೆದ ದೋಷ ಇದೆ ಎನ್ನುತ್ತಾನೆ. ಈ ಮಾತನ್ನು ಕೇಳಿ ಚೆನ್ನಯ್ಯ ಸಮಾಧಾನಗೊಳ್ಳುತ್ತಾನೆ. ನಂತರ ನಮ್ಮಿಂದ ಅಪರಾಧವಾಯಿತು, ಕ್ಷಮಿಸಿ, ನೀವು ಕಟ್ಟೆಯ ಮೇಲೆ ಏರಿ ಎಂದು ಸಮಾಧಾನಗೊಳಿಸುತ್ತಾನೆ. ಕೋಟಿಯ ಮಾತನ್ನು ಕೇಳಿ ಬ್ರಾಹ್ಮಣ ಮಾಣಿ ಧರ್ಮದ ಕಟ್ಟೆಯ ಮೇಲೆ ಕುಳಿತು ಕೋಟಿಯ ಮುಖವನ್ನು ನೋಡಿ, ಏನು ಬಂದಿರಿ ಕೋಟಿ ಚೆನ್ನಯ್ಯರೇ, ಏನು ವಿಷಯವೆನ್ನುತ್ತಾರೆ. ಆಗ ಕೋಟಿ, ನಾವು ಏಳು ಇರುಳು ಎಂಟು ಹಗಲು ಕಾಡುಬೇಟೆ ಮಾಡಿದೆವು, ಆದರೆ ಹಾರುವ ಹಕ್ಕಿ ಓಡುವ ಮೃಗ ನಮ್ಮ ಕಣ್ಣ ದೃಷ್ಟಿಗೆ ಬೀಳಲಿಲ್ಲ. ಆದ್ದರಿಂದ ಇದಕ್ಕೆ ಕಾರಣವೇನಿರಬಹುದು ಎಂದು ತಿಳಿದುಕೊಳ್ಳಬೇಕೆನಿಸಿದೆ ಎಂದು ಹೇಳುವಾಗ ಬ್ರಾಹ್ಮಣ ಮಾಣಿ ಚಿನ್ನದ ಕವಡೆಗಳಿಂದ ರಾಶಿಫಲ ನೋಡುತ್ತಾರೆ. ನಂತರ ರಾಶಿಫಲದ ಪ್ರಕಾರ ಈ ಕಾಡಿನಲ್ಲಿ ಹಾರುವ ಹಕ್ಕಿ, ಕೊಟ್ಟೆ ಕಣ್ಣ ಮೊಲ, ದಾಡೆಯ ಹಂದಿ ಯಾವುದೂ ನಿಮಗೆ ಸಿಗದು. ಈ ಪೆರುಮಲೆ ಕಾಡು ಬಿಟ್ಟು ತುಪ್ಪೆಕಲ್ಲು ಕಾಡಿನಲ್ಲಿ ಸಿಗುವ ಸೀಮುಲ್ಲ ಸೀತಾಮಲೆಯಲ್ಲಿ ಬೇಟೆ ಮಾಡಿ. ಅಲ್ಲಿ ಜಾಯಲ್ಲ ಬೆರ್ಮೆರೆ ಉಂಡಾನಗ ಉಂಡಾತಿನ ಬಾರಿ ಮಲ್ಲನಾಲು ದಡತ ಪಂಜಿನ್ನ ಗುಜರೆ ಉಲ್ಲೆ, ನಿಮಗೆ ಬೇಕಾದ ಹಾಗೆ ಬೇಟೆ ಆಗುತ್ತದೆ ಎಂದು ಹೇಳುತ್ತಾರೆ. ಹಾಗೆ ಅವರ ಆಶೀರ್ವಾದ ಪಡೆದು ಪೆರುಮಲೆ ಕಾಡು ಬಿಟ್ಟು ಸೀಮುಲ್ಲ ಸೀತಾಮಲೆಯಲ್ಲಿ ಬೇಟೆಯಾಡುವುದಕ್ಕೆ ಸಿದ್ಧತೆ ನಡೆಸುತ್ತಾರೆ. ಯಾರಾರು ಎಲ್ಲೆಲ್ಲಿ ಹೇಗೆ ಬೇಟೆಗೆ ತಯಾರಾಗಬೇಕೆಂದು ನಿರ್ಧರಿಸುತ್ತಾರೆ. ಹುಲಿ ಬರುವ ಗಂಡಿಯಲ್ಲಿ ಎಡ್ಮೂರ ದಯ್ಯು ನಿಲ್ಲುತ್ತಾನೆ. ಹಂದಿ ಬರುವ ಗಂಡಿಯಲ್ಲಿ ಕೋಟಿ ಚೆನ್ನಯರು ನಿಲ್ಲುತ್ತಾರೆ. ಉಳಿದ ಗಂಡಿಗಳಲ್ಲಿ ಬಲೆಗಳನ್ನು ಕಟ್ಟಿ ಬೇಟೆಯ ಮಂದೆಯೊಡನೆ ಪೆರಣ ಸೇರಿಕೊಂಡು ಕೈಯಲ್ಲಿ ಹರಿತವಾದ ಆಯುಧಗಳನ್ನು ಹಿಡಿದುಕೊಂಡು ಪೊದೆಗಳಿಗೆ ಹೊಡೆಯುತ್ತಾ ಆರ್ಭಟಿಸುತ್ತಾ ಬೇಟೆಯನ್ನು ಮುಂದುವರಿಸುತ್ತಾರೆ. ಸ್ವಲ್ಪ ಹೊತ್ತಿನಲ್ಲಿ ಎಡ್ಮೂರ ದಯ್ಯು ಒಂದು ಗಜಗಾತ್ರದ ದಾಡೆಯ ಹಂದಿಯನ್ನು ಎಬ್ಬಿಸುತ್ತಾನೆ. ಅದರ ಬೆನ್ನಟ್ಟಿ ಬಿಲ್ಲು ಬಾಣಗಳನ್ನು ಹಿಡಿದು ಆರ್ಭಟಿಸುತ್ತಾ ಓಡುತ್ತಾನೆ. ಹಂದಿ ಮುಂದೆ ಓಡುತ್ತಾ ಓಡುತ್ತಾ ಕೋಟಿ ಚೆನ್ನಯ್ಯರಿರುವ ಗಂಡಿಗೆ ಬರುತ್ತದೆ. ಇದನ್ನು ಕಂಡ ಚೆನ್ನಯ್ಯ ಸುರ್ಯದಿಂದ ತಿವಿಯುತ್ತಾನೆ. ಹಂದಿ ಸ್ವಲ್ಪ ಮುಂದೆ ಓಡಿ ಸತ್ತು ಬೀಳುತ್ತದೆ. ಎಡ್ಮೂರ ದಯ್ಯು ಕೇಳುತ್ತಾನೆ, ಹಂದಿಯನ್ನು ಎಬ್ಬಿಸಿದವನು ನಾನು, ನೀವು ಅದನ್ನು ಸಾಯಿಸುವಿರಿ ಹೇಗೆ ನೋಡೋಣ ಎಂದು ಮುಗೇರರ ಬಿರುಪಗರಿಯ ಸಾಮರ್ಥ್ಯವನ್ನು ಪರೀಕ್ಷಿಸೋಣ ಎಂದು ಮುತ್ತುಗಿಂಡೆಯ ನೀರನ್ನು ನಾಗದರ್ಭೆಯ ಕಡ್ಡಿಯಲ್ಲಿ ಹಂದಿಯ ಕೆನ್ನಗೆ ಬಿಟ್ಟು ಜೀವ ಬರಿಸುತ್ತಾನೆ. ಸತ್ತ ಹಂದಿ ಜೀವ ಕಳೆ ಬಂದು ಬದುಕಿದೆಯ ಜೀವ ಎಂದು ಓಡಲು ಪ್ರಾರಂಭಿಸಿತು. ಆಗ ಎಡ್ಮೂರ ದಯ್ಯು ಪಗರಿಯನ್ನು ಎಳೆದು ಬಿಡುತ್ತಾನೆ. ಹಂದಿ ನರಳುತ್ತಾ ಓಡಿ ಪಂಜದ ಸಾರಾಲ್ಲ ಸೀಮೆಯ ಗಡಿಯ ಒಳಗೆ ಬೀಳುತ್ತದೆ. ಹಂದಿ ಉದ್ದಕ್ಕೆ ಏಳು ಕೋಲು, ಅಡ್ಡಕ್ಕೆ ನಾಲ್ಕು ಕೋಲು ಗಾತ್ರ ನಿತ್ತು. ಬೇಟೆಯ ಚಂದ ನೋಡಲು ಬಂದು ಸೇರಿದ ಪಂಜದ ಜವಾನರು, ಇದು ನಮಗೆ ಸಲ್ಲಬೇಕಾದದು, ನಾವು ಕೊಡುವುದಿಲ್ಲ, ಇದು ನಮ್ಮ ಗಡಿಯ ಒಳಗೆ ಇದೆ ಎಂದು ಜಗಳ ಕಾಯುತ್ತಾರೆ. ಪಂಜದ ಕೇಮರ ಬಲ್ಲಾಳರ ಜವಾನರು ಹಂದಿಯನ್ನು ಒಂದು ಹೆಜ್ಜೆ ಪಂಜದ ಗಡಿಯ ಒಳಗೆ ಎಳೆಯುತ್ತಾರೆ. ಆಗ ಎಡ್ಮೂರ ದಯ್ಯು ಹಂದಿಯ ಉಬ್ಬವನ್ನು ಹಿಡಿದು ಮೂರು ಹೆಜ್ಜೆ ಎಡ್ಮೂರಿನ ಗಡಿಯ ಒಳಗೆ ಎಳೆದು ಹಾಕುತ್ತಾನೆ. ಸತ್ತ ಹಂದಿಯನ್ನು ಮಂಜಳು ಪೆರುವುಲ್ಲ ಪಾದೆಗೆ ಹೊತ್ತು ತರುತ್ತಾರೆ. ಹಂದಿಯನ್ನು ಮಾಂಸ ಮಾಡುತ್ತಾರೆ. ಬೇಟೆಗೆ ಸೇರಿದ ಜನಮಂದೆ ಹಂದಿಯ ಮಾಂಸದ ಪಾಲು ಮಾಡುವಾಗ ಎಲುಬು ಚರ್ಮದ ಪಾಲು ಮುಗೇರರಿಗಾಯಿತು, ಮಾಂಸದ ಪಾಲಿನಲ್ಲಿ ನಮಗೆ ಅನ್ಯಾಯವಾಯಿತು ಎಂದು ಎಡ್ಮೂರ ದಯ್ಯು ಪೆರಣರು ಬೇಸರಪಟ್ಟರು. ಇದು ನಮಗೆ ಬೇಕಾಗಿಲ್ಲ ಎಂದು ಮಾಂಸದ ಪಾಲನ್ನು ದಯ್ಯು ಸಿಟ್ಟಿನಿಂದ ಪಗರಿಯ ಮೊನೆಯಿಂದ ಮೇಲಕ್ಕೆ ಬೀಸಿ ಎಸೆಯುತ್ತಾನೆ. ಆಗ ಬೇಟೆಗೆ ಬಂದ ನಾಯಿಗಳು ಹಸಿವಿನಿಂದ ಅದನ್ನು ಗಬಗಬನೆ ತಿಂದವು. ಯಾವತ್ತು ತಿನ್ನಲು ಹೇಳದೆ ನಾಯಿಗಳು ಮೂಸಿ ಕೂಡ ನೋಡುತ್ತಿರಲಿಲ್ಲ. ಆದರೆ ಈವತ್ತು ಭಾಷೆ ಕೆಟ್ಟು ನಾಯಿಗಳು ನಾವು ಎಸೆದ ಮಾಂಸವನ್ನು ತಿಂದವಲ್ಲ ಎಂದು ಮುಗೇರ ವೀರರು ನಾಯಿಗಳಿಗೆ ನಮಗೆ ಕಾಡು ಬೇಟೆ ಬೇಡ, ಇನ್ನು ಮುಂದೆ ನೀವು ಕಾಡಿನಲ್ಲಿ ಉಳಿದರೆ ಚೆನ್ನನಾಯಿ ಆಗಿರಿ ಎಂದು ಶಾಪ ಕೊಡುತ್ತಾರೆ. ಆದ್ದರಿಂದ ಪೆರಣ ಕಾಡಬೋಂಟೆ ಕಲ್ಲಾಂಡು, ನೀರಬೋಂಟೆ ನಿಜಬೋಂಟೆ ಆವಡ್ಡು, ಅಂದರೆ ಕಾಡು ಬೇಟೆ ಕಲ್ಲಾಯಿತು, ನೀರಿನಲ್ಲಿ ಆಡುವ ಬೇಟೆ ನಿಜವಾಗಲಿ ಎಂದು ಎಡ್ಮೂರ ದಯ್ಯು ಭಾರವಾದ ಮನಸ್ಸಿನಿಂದ ಪೆರಣನನ್ನು ಕರೆದುಕೊಂಡು ಅಲ್ಲಿ ನಿಲ್ಲದೆ ಸಿಟ್ಟಿನಿಂದ ಹಿಂತಿರುಗುತ್ತಾನೆ.